ಊಟ ಬೇಬಿ. ತಡಿ ಬೇಬಿ, ನಾನು ತಿರುವುದ ಬಿತ್ತ ಹೊಳ್ಳೆ ಹಸ್ತಾನೆ ನಿಂಗ. ಆ ಬೇಬಿ ಅಯ್ಯಪ್ಪ.
ಏ ಥೂ, ಈ ಹುಳ ಎಲ್ಲಿಂದ ಬಂದು ಸೇರ್ಕೊಂಡೇನ, ಎಲ್ಲ ಹಿಟ್ಟು ಹಾಳ, ತಿನ್ನಂಗಲ್ಲ ಉಣ್ಣಂಗಲ್ಲ. ಚಲೋ ಉಣತ್.
ಯಾವ ಹುಚ್ಚ ಮಗ ಯಾವ?
ಅಯ್ಯ ಗುರುಸಿದ್ದ, ನೀನ ಗೊತ್ತಾಗ್ಲಿಲ್ಲ ಯಪ್ಪ ನನಗ.
Premakka ನೋವು ಉಗ್ಗುವ ಏನ್ ಮಾಡಿ?
ನೀನ ಹೇಳ್ದಲ್ಲ ನೋಡಿ ಉಗ್ಬಾರ್ದೇನಂತ ಹೇಳಿ.
ಅದಕ್ಕೆ ನಿನ್ ಗಂಡ ಬಿಟ್ಟು ಹೋಗಿಟ್ ನಿನಗ.
ಏ ನೋಡ, ನನ್ ಗಂಡನ ಸುದ್ದಿಗೆ ಬರಾಕ್ ಹೋಗ್ಬೇಡ. ಹೋಗಿದ್ದ ಹೋಗೈತಿ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಿ? ಬಾ ಒಳಗ, ನೀರ್ ಕೊಡ್ತೇನಂತ, ಮೊಕ್ಕ ತಗೊಂಡ್ ಹೋಗುವಂತೆಂತ.
ನಡಿ, ಹಂಡೆ ನೀರ್ ತಂಬರ್ ನಡಿ. ಎಲ್ಲ ಹಿಟ್ಟ ಮೈ ಮೇಲೆ.
ಗೊತ್ತಾಗ್ಲಿಲ್ಲ ತಮ್ಮಯ್ಯ ನನಗ. ಹಂಗ ದಡ ದಡ ಓಡ್ಕೊಂಡ್ ಬಂದೆ, ಓಡ್ಕೊಂಡ್ ಬಂದ್ ಹಾಕೇ ಬಿಟ್ಟೆ, ನಾನು ನೋಡ್ಲೇ ಇಲ್ಲ ನಿನ್ನ.
ಬೇರೆ ಏನು ಕೆಲಸ ಐತಿ ನಿನಗೆ? ಇದೊಂದು ಸಾಡ ಮಸ್ತ್ ಮಾಡ್ದೆ.
ಅಲ್ಲ, ಹಿಟ್ಟಿನಾಗ ಹುಳ ಆಗಿದ್ವು, ಎಲ್ಲಿಂದ ಆಗಿದ್ವು ಯಾರಿಗ್ ಗೊತ್ತೆ? ಇಡೀ ಹಿಟ್ಟೆಲ್ಲ ಹಾಳಾತ.
ಮತ್ತೆಲ್ಲ ಹುಳ ನನ್ನ ಮೈಗೆ ಉಗ್ಗಿದಿಲ್ಲ ನೀ. ನನ್ನ ಮೈಯಾಗ ಹುಳ ಆದಂದ್ರೆ ಏನು ಮಾಡೋದು ಈಗ ಮುಂದೆ?
ಅದಕ್ಕೇನ್ ಆಗಲ್ ತಗೋ.
ಹಾಕ್ ಹಾಕ್.
ಆರಾಮದಿಲ್ ಮತ್ತ?
ಫುಲ್ ಆರಾಮ್.
ಹಾ,
ನೀವು ಉಗ್ಗಿದ ಮೇಲೆ ಇನ್ನೂ ಫುಲ್ ಆರಾಮ್. ನನ್ನ ಬೇಬಿಗೆ ಏನಂತ ಉತ್ತರ ಕೊಡ್ಲಿ ನಾನು?
ಯಾರಕ್ಕಿ ಬೇಬಿ? ಗುರುಸಿದ್ದ, ನೀ ಬಹಳ ಗಟ್ಟಿ ನೋಡಪ್ಪ. ನೀರ್ ಬಿಡುದ್ರಾಗ ಹೆಚ್ಚು ಕಮ್ಮಿ ಆದ್ರ ನಮ್ಮ ಮಂದಿ ಬಾಯಿ ಬಂದಂಗ ಬೈತಾರ. ಆದ್ರೂ ನೀ ಏನೂ ಮನ್ಸಿಗೆ ಹಚ್ಕೊಳ್ಳಾರ್ದಂಗ ಕೆಲ್ಸ ಮಾಡ್ತಿ.
ಬೇರೆ ದಾರಿನ ಇಲ್ಲಿ ಬಿಡಾಕ ನಮ್ಮಪ್ಪ ಹೇಳಿದ. ಆದರೂ ನಾ ಅವ್ನ ಮಾತು ಕೇಳಲಿಲ್ಲ. ಹತ್ತನೇತಕ್ಕೆ ಸಾಲಿ ಬಿಟ್ಟೆ, ಊರೂರು ಕೇರಿ ಕೇರಿ ತಿರುಗಾಡಿದೆ. ನಮ್ಮಪ್ಪ ಸತ್ತ ಮೇಲೆ ಗೊತ್ತಾತು ಅದು ಏನೈತೆ ನಮ್ಮ ಪರಿಸ್ಥಿತಿ ಅಂತ.
ಹೌದು ಬಿಡ, ನೀ ಹೇಳುದು ಖರೇನ. ನಿಂಗೆ ಸೂಟಿ ಗಿಟಿ ಕೊಡ್ತಾರಿಲ್ಲ?
ಈ ಕೆಲ್ಸಕ್ಕೆ ಸೂಟಿ ಅನ್ನೋದೇ ಇಲ್ಲಕ್ಕ. ಊರಾನವ್ರು ಎಲ್ಲರೂ ಸಂಪಿದ್ರೆ ಅದ ಸೂಟಿ ನನಗೆ.
ಮತ್ತ ಪಗಾರೆಲ್ಲ ಹೆಂಗ್ ಬರ್ತೈತಿ?
ಯಾಕ ಮೆಂಬರ್ಗಳು ಚಲೋ ಇದ್ರೆ ಪಗಾರದ್ದೇನು ಸಮಸ್ಯೆ ಇಲ್ಲ. ಬರೇ ಆರಾಮ ತಿನ್ನು ಮೆಂಬರ್ಗಳಿದ್ರೆ ನಮಗೆ ಪಗಾರನೂ ಕೊಡೋದಿಲ್ಲ. 5 ವರ್ಷ ತಮ್ದ ನಡೆಸಿ ನಮಗೆ ಬಗಲ್ ತೋರಿಸಿ ಹೋಕಾರ.
ಮತ್ತ ಪೆಪ್ಪರ್ಮೆಂಟ್ ಆಗಿಲ್ಲ ನಿಂದ?
ಯಾಕ ನಂದು ಪರ್ಮನೆಂಟ್ ಆಕೇತ. ನಮ್ಮ ಉಡಾಳ್ ಮೆಂಬರ್ ಮುದ್ದಾಮ್ ತಪ್ಸಿದ ನಾನು.
3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ 6-7 ಸಾವಿರ ರೂಪಾಯಿ ಚೆಕ್ ಕೊಡ್ತಾರೆ. ಪರ್ಮನೆಂಟ್ ಆಗಿದ್ರೆ ಅಕ್ಕ ತಿಂಗಳ ನನ್ನ ಅಕೌಂಟಿಗೆ ಬರ್ತಿತ್ತು. ಮುಂದೆ ನಮ್ಮೂರಿಗೆ JJM ಆಗೋದೈತಿ. ಅದಾದ್ರೆ ನನ್ನ ಕೆಲಸ ಹಗುರಕತಿಕ, ಮಂದಿ ಕಡೆ ಬಯಸ್ಕೊಳ್ಳೋದು ಕಡಿಮೆ ಆಕತಿ.
ಜೆ ಅಮ್ಮ
ಏಕ ಮೊನ್ನೆ ಹುಲಿಪುರದಾಗ ಮನೆ ಮನೆಗೆ ನಳ ಹಾಕ್ಯಾರಲ್ಲ, ಹಂಗೆ ನಮ್ಮೂರಿಗೂ ಟೆಂಡರ್ ಆಗೈತಿ. ಮುಂದಿನ ತಿಂಗಳಿಂದ ನಳ ಹಾಕ್ತಾರ ಅವರು ಇಲ್ಲಿ.
ಹೌದಾ?
ನಾ ಬರ್ಲ್ಯಾವ?
ಆಯ್ತು ಬಾಪ. ಏ ಗುರುಸಿದ್ದ, ನಿಂದ ತಿರುವುದ್ ಬಿಟ್ಟು ಹೊಂಟಿ ನೋಡ, ತಗೊಂಡ್ ಹೋಗ.
ಅಯ್ಯ ನೋಡ್ಲೇ ಇಲ್ಲ ನೋಡುವ, ಬರ್ಲ್ಯಾವ ಹಂಗಂದ್ರೆ?
ಹಾ ಬಾ, ಚಾನ ಕುಡಿಲಿಲ್ಲ ಹಂಗ ಹೊಂಟಿ ನೋಡು.
ಏಕ ಕಸ ಚಲೋ ಮುಂದೆ ನೋಡಿ ಚಲ್ವಾ. ಹಾಂ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಅಮ್ಮಾರ ತಗೋರಿ, ಇದು ಬರೋ 22ನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಐತಿ, ಅದರ ಮಂತ್ರಾಕ್ಷತೆಯನ್ನು ಕೊಡಾಕತ್ತೀವಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ನೋಡ್ರ, ಇದೇ ತಿಂಗಳ 22ನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಐತಿ, ಅದರ ಮಂತ್ರಾಕ್ಷತೆ ನಿಮಗೆ ಮುಟ್ಟಿಸ್ಬೇಕಾಗಿತ್ತು, ಮುಟ್ಸೇವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಅವರ ಸರಿ ಕೊಡ್ರಿ. ಇದೇ ತಿಂಗಳ 22ನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಐತಿ ಅಮರ, ಅದರದ ಮಂತ್ರಾಕ್ಷತೆ ತಲುಪಿಸ್ಬೇಕಾಗಿತ್ತು, ತಲುಪಿಸಿದೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಅವಿ ತಗೋಕಾಯ್ತನ. ಇದೇ ತಿಂಗಳ 22ನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಐತಿ, ತಾವೆಲ್ಲರೂ ಬರ್ಬೇಕಂತ ಹೇಳಿ ಇದಕ್ಕೆ ಮಂತ್ರಾಕ್ಷತೆ ಕೊಡ್ತಾ ಇದ್ದೀವಿ. ನಮಸ್ಕಾರ. ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏ ಲಕ್ಷ್ಮಣ ಮೈಲೆ, ಅದು ಕಾದ್ರಿ ಮನಿ, ಅವಂಗ್ಯಾಕೆ ಕೊಡೋದು? ಮುಂದಿನ ಮನಿಗೆ ಹೋಗ್ ಬಾ.
ಏ ಚಂದ್ರು, ಬಾ ಇಲ್ಲಿ.
ಬರ್ರಿ. ಯಾಕದ್ರಣ್ಣ?
ರಾಮನ್ ಅಕ್ಷತಿ ನನಗೆ ಕೊಡೋದಿಲ್ಲ.
ಇಲ್ಲ ಕಾದ್ರಣ್ಣ, ಕೊಡ್ಬೇಕಂತ ಹೋಗಿದ್ವಿ, ಆದ್ರೆ ಅಲ್ಲಿ ಮಕ್ಬುಲ್ ಅಣ್ಣನ ಮನ್ಯಾಗ ಕೊಡಾಕ ಹೋದಾಗ ಅವರು ಯಾಕ ಒಂಥರ ನೋಡಿ ಒಂದು ನಮೂನಿ ಮಾಡಾಕತ್ರಪ್ಪ. ಹಿಂಗಾಗಿ ಅವ್ರಿಗೆ ಬೇಜಾರು ಮಾಡ್ದಂಗೆ ನಿಮ್ಗೆ ಯಾಕೆ ಬೇಜಾರು ಮಾಡ್ದಂತೇಳಿ ಹಂಗ ಹೊಂಟಿದ್ವಿ.
ಅವ ಸಿಟ್ಯಾಗ ಕಲ್ತ್ ಬಂದು ಊರಾಗ ರಾಜಕೀಯ ಮಾಡಾಕತ್ತಾನ. ನಾವೆಲ್ಲರೂ ಊರಾಗ ಅಣ್ತಂಬ್ರಂಗ ಅದೇವಿ ಅನ್ನೋದು ಅವನಿಗೇನು ಗೊತ್ತೈತಿ? ಇಲ್ಲ ನೋಡು, ಊರಾಗ ಏನ ಹಬ್ಬ ಹರಿದಿನ ಆದ್ರೂ ನಾವೆಲ್ಲರೂ ಕೂಡೇ ಮಾಡ್ತೇವಿಲ್ಲ. ಈಗ ಹಿಂಗ್ಯಾಕ?
ಹಲೋ ಚಂದ್ರು, ಊರಾಗ ಜಾತ್ರೆ, ನಿಬ್ಬಣ, ಹರಿದಿನ ಏನಾದರೂ ಎಲ್ಲರೂ ಕುಡಿಯ ಮಾಡ್ತೇವಿಲ್ಲ. ಅಲ್ಲ, ನಿಮ್ಮ ಅಜ್ಜ ನಿನ್ನ ಹೆಗಲ ಮೇಲೆ ಕುಂಡ್ರಸ್ಕೊಂಡ ದರ್ಗಾಕ್ಕೆ ಹೋಗಿ ಸಕ್ಕರೆ ಊದ್ಸ್ಕೊಂಡು ಬರ್ತಿದ್ನಿಲ್ಲ, ಅಲ್ಲೇ ಲವಕುಶ, ರಾಮಾಯಣ, ಸೀತಾ ಕಲ್ಯಾಣ ಇವನ್ನೆಲ್ಲ ಆಟ ಅಲ್ಲೇ ನೋಡ್ಕೊಂಡು ಬರ್ತಿದ್ರಿ ನೀವು.
ಚಂದ್ರು, ಪ್ರತಿ ವರ್ಷ ಕಾದರ ನಮ್ಮ ಹೊಲಕ್ಕೆ ಸಿಗುಣಿ ಊಟಕ್ಕೆ ಬರ್ತಾನೆ. ಹಂಗ ನಾನು ಪ್ರತಿ ವರ್ಷ ರಂಜಾನ್ ಅವ್ರ ಮನೆಗೆ ಊಟಕ್ಕೆ ಹೋಗ್ಕಣಿ.
ಹಾಂ
ಜಗದೀಶ, ನೀ ಏನೋ ಹೇಳೋದೈತಲ್ಲ, ಬರೀ ತುರ್ಕಿಗೆ ಅಷ್ಟ, ಒಳ ಹೊಡ್ತಾ ಬೇರೆನ ಐತಿ. ಕರೆನ ಸೌಹಾರ್ದತೆ ಅಂತ ಇದ್ದಿದ್ರ ಜಾತಿ ಜಾತಿಗಳ ನಡುವೆ ಇಷ್ಟೆಲ್ಲ ರಂಪಾಟಿ ಯಾಕಾಕಿತ್ತೆ?
ರಾಜಕೀಯ ಸ್ವಾರ್ಥ ರಾಜಕೀಯ ಕುರ್ಚಿಗಾಗಿ ನಮ್ಮ ರಾಜಕೀಯದವರು ತಲೆನೂ ಹಿಡಿತಾರ, ತಲೆನೂ ಹೊಡಿತಾರ. ಅಂತಾದ್ರಾಗ ಕುರ್ಚಿ ಸಲುವಾಗಿ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚೋದು ಅವ್ರಿಗೇನು ದೊಡ್ಡ ಮಾತಲ್ಲ. ಇವತ್ತು ರಾಮ ಮಂದಿರ ಅನ್ನೋದು ಎಲ್ಲ ರಾಜಕೀಯ ಪಕ್ಷದವ್ರಿಗೂ ಒಂದು ಅಸ್ತ್ರ ಆಗ್ಬಿಟ್ಟೈತಿ. ಕೆಲವೊಬ್ಬರಿಗೆ ಪ್ಯಾಷನ್ ಆಗೈತಿ, ಮತ್ತು ಕೆಲವೊಂದು ಮತಾಂಧರಿಗೆ ನುಂಗಲಾರದ ತುತ್ತಾಗೈತಿ.
ಎಲ್ಲಾರು ಕಾದ್ರಿ ಅಣ್ಣನಂಗ ಇರ್ಬೇಕಲ್ರಿ.
ಕಾದ್ರಿ ಹಂಗ ಇರ್ಬೇಕಂತ ಯಾಕಂತೀಯೋ? ಎಲ್ಲಾರ್ದು ಬಿಡು, ನಮ್ಮ ಹಿಂದೂ ಮಂದಿ ಒಳಗೆ ಕೆಲವೊಂದಿಷ್ಟು ಮಂದಿ ರಾಮ ಮಂದಿರ ವಿರೋಧ ಮಾಡಾಕತ್ತಾರ. ಯಾಕೆ ಹೇಳ? ರಾಜಕೀಯ ಸಂಬಂಧ ವಿರೋಧ ಮಾಡಾಕತ್ತಾರ.
ಇದಕ್ಕೆಲ್ಲ ಕಾರಣ ನಾವು, ನಮ್ಮ ಜನ. ಧರ್ಮ ಅನ್ನೋದು ಮನಸ್ಸಿನಾಗಿರ್ಬೇಕು, ಜಾತಿ ಅನ್ನೋದು ಮನ್ಯಾಗಿರ್ಬೇಕು. ಆದ್ರೆ ಇವತ್ತು ಎಲ್ಲ ಜಾತಿ ಧರ್ಮ ಬೀದಿಗೆ ಬಂದವು. ಇದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ಈ ಸಮಸ್ಯೆನೇ ಇರಲ್ಲ.
ಹೋಲ್ ಬಿಡು ಚಂದ್ರು, ಇದು ಹಂಗ ಇರೋದ. ಮುಗಿಸಿದ್ರೆ ಮುಗಿತೈತಿ, ಬೆಳೆಸಿದ್ರೆ ಬೆಳಿತೈತಿ.
ಆಯ್ತು ಅಣ್ಣ, ಮನೆ ಮನೆಗೆ ಬಡ ಬಡ ಮುಟ್ಟಿಸಿ ಸ್ಟ್ಯಾನ್ಲಿ DJ book ಮಾಡಕ್ಕೆ ಹೋಗ್ಬೇಕು ನಾವು. ಹಾಂ, ಏ ಬರ್ರಿ ಹೋಗ್ ಬರ್ರಿ,
ಏ ನಿಂತು ಇಲ್ಲ, DJ book ಮಾಡಕ್ಕೆ ರೊಕ್ಕ ಎಲ್ಲಿಂದ ಕೊಡ್ತೀರಿ?
ಮನೆ ಮನೆಗೆ ಪಟ್ಟಿ ಹಾಕ್ತೇವಿ.
ಹೌದಾ?
ಹಾಂ, ಎಲ್ಲಿ ಹೊಕ್ಕಿ?
ಹಂಗಾರ ಹೋಗ್ರಿ.
ಮೊದಲು ನಿಮ್ಮಿಂದನ ಶುರುವಾಗದ. ಏ ಲಕ್ಷ್ಮಣ ಬರ್ಕೋ, ಕಾದ್ರಿ ಅಣ್ಣಂದು 5,000 ಬರ್ಕೋ, member ಸಾಹೇಬ್ರದ 5,000 ಬರ್ಕೋ. ಜಗದೀಶಣ್ಣ ನಿಂದೆಷ್ಟು ಒಂದು 10,000 ಬರೀಲಿಲ್ಲ?
ಬೇಡ, ನೀವು ಪಟ್ಟಿ ಎಬಸ್ರಿ, ಕಡಿಮೆ ಆಗಿದ್ದು ನಾ ಕೊಡ್ತೀನಿ.
ಹಾಂ ಆಯ್ತು ಅಣ್ಣ.
ಏ ಚಂದ್ರು, ಈ ಡಿಜೆ ಗಿಜೆ ಹಾಳು ಹುಚ್ಚರ ಸಂತೆ ಬಿಟ್ಟು ಬಿಡ್ರಿ.
ಹಾಂ ಅಣ್ಣ. ಅಲ್ಲಣ್ಣ, DJ ಇಲ್ಲ ಹೆಂಗೆ ಕುಣಿಯೋದು ನಾವು?
ಸೇರೆ ಕುಡ್ದು ಕುಣಿಬೇಕಂತ ಮಾಡ್ರಿ, ಇದು ದೇವ್ರ ಕಾರ್ಯ ಐತಿಪ್ಪ.
ಏ ನೀವು ಕುಣೀರಿ, ಆದ್ರೆ ಬ್ಯಾಡ ಅನ್ನಂಗಿಲ್ಲ. ಕುಡ್ದು ಕುಣಿಯಕ್ಕೆ ಹೋಗ್ಬೇಡ್ರಿ, ಡಿಜೆ ಅಂತೂ ಮಲ್ ತರಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಖರೇನ ದೇವ್ರ ಮೇಲೆ ಭಕ್ತಿ ಐತಿ ಅಂದ್ರೆ ಭಜನಿ ಬಾರಿಸ್ರಿ, ಡೊಳ್ಳು ಬಾರಿಸ್ರಿ, ಕರಡಿ ಮಜಲ್ ಹಚ್ಚ್ರಿ. ಏನು ತಮ್ಮ ಕೋಲಾಟ ಅದನ್ನ ಹಚ್ಚಿ ಕುಣೀರಿ, ಹೆಜ್ಜೆ ಮಜಲ್ ಮಾಡ್ರಿ. ಇವನ್ನೆಲ್ಲ ಮಾಡಿದ್ರೆ ನಮ್ಮ ದೇಶದ ಸಂಸ್ಕೃತಿ ಇಂಥದ್ದು ಮಾಡ್ಬೇಕು. ಇದನ್ನ ಮಾಡಿದ್ರೆ ಪೂರ್ತಿ ಖರ್ಚು ನಾನೇ ಕೊಡ್ತೇನೆ.
ನಮ್ಮ ಸಂಸ್ಕೃತಿ ಬಿಡ್ತೀರಿ, DJ ಅಂತ DJ. ಯಾರ ಹಾರ್ಟ್ ಪೇಷಂಟ್ ಸಾಯ ಹೊಡೆದ್ರಿ ನೀವು? ನಿಮಗೆ ಅಷ್ಟೊಂದು ಕುಣಿಬೇಕನ್ನೋ ತಿಂಡಿದ್ರ ಸಿಂಗಲ್ ಆಗಿ ಸ್ಟೇಜ್ ಮೇಲೆ ಕುಣೀರಿ, ಗುಂಪಿನ್ಯಾಗ ಗೋವಿಂದ ಬೇಡ.
ಆಯ್ತು ಅಣ್ಣ, ನೀವು ಹೇಳ್ದಂಗೆ ಮಾಡ್ತೇವೆ ತಗೊಂಡು.
ಕೊಡ್ರಿಪ್ಪ. ತಂಬರ್ತಮ್ಮ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಬರ್ರಿ.
ಬರ್ರಿಪ್ಪ.
ಬೇಬಿ, ಒಂದು ನಾಲ್ಕೈದು ದಿನ ನಾವು ಊರಾಗಿರಲಿಲ್ಲ ಅಂದರೆ ನಮ್ಮ ಊರಾನ ಮಂದಿ ಮುಕ್ಳಿನೇ ತಗೊಳಂಗಿಲ್ಲ. ಯಾರು ಸಾಯಲಿ ಬದುಕಲಿ ಅದೆಲ್ಲ ನಂಗೆ ಸಂಬಂಧ ಇಲ್ಲ. ನಾ ಏನಾರ ಶಟ್ಕೊಂಡು ಹೆಚ್ಚು ಕಮ್ಮಿ ಮಾಡಿದ್ಯಾ ಮೆಂಬರ್ಗಳು ಮನೆ ಮುಂದೆ ಕೊಡ ಹಿಡ್ಕೊಂಡು ನಿಂದಿರ್ತಾರೆ. ಮೆಂಬರ್ಗಳ ಹೆಸರು ಕೆಡ್ಸೋದು ನಾನು, ಚಲೋ ಹೆಸರು ತರೋದು ನಾನು. ಒಂದಿಷ್ಟು ಮಂದಿ ನಮ್ಮ ಓಣಿಗೆ ನೀರೇ ಬಿಟ್ಟಿಲ್ಲ ಅಂತ ಹೇಳಿ ತಲೆ ತಿಂತಾರೆ, ಇನ್ನೊಂದಿಷ್ಟು ಮಂದಿ ನಮ್ಮ ನಳದಾಗ ನೀರೇ ಬರವಲ್ಲ ಅಂತಾರೆ. ಇಡೀ ಊರಿಗೆ ನೀರು ಬಿಟ್ಟು ಎಲ್ಲರನ್ನೂ ಸಮಾಧಾನ ಮಾಡೋದ್ರೊಳಗೆ ನನ್ನ ತಲೆ ಕೆಡ್ತೈತಿ.
ಛ, ಈ ಪುಣ್ಯಾತ್ಮ ಫೋನ್ಯಾಗ ಅದು ಯಾರು ನೀರು ಬಿಡಾಕತ್ತಾನ ಏನು, ಯಾವಾಗ ನೋಡಿದ್ರು ಬೀಜಿ. ನೀವು ಸರಿತ್ನ್ಯಾಗ ಊರಾಗ ನೀರು ಬಿಡ್ಲಾರದಕ್ಕೆ ಮಂದಿ ಕಡೆ ನಾ ಬೇಸ್ಕೋಬೇಕಾಯ್ತಿ. ಗುರುಸಿದ್ದ, ಲೇ ಗುರುಸಿದ್ದ,
ಥೂ, ನಾವು ಮರಿ ಕುಂತ್ರು ಹುಡ್ಕೊಂಬಂದ ನೋಡಿ. ಈ ಕಡೆ member ಕಡೆನೂ ಬೇಯಿಸ್ಕೋಬೇಕು, ಆ ಕಡೆ ಮಂದಿ ಕಡೆನೂ ಬೇಯಿಸ್ಕೋಬೇಕು. ಏ ಬೇಬಿ, ನಿಂಗೆ ರಾತ್ರಿ ನೀರು ಬಿಡ್ತೇನೆ. ಥೂ, ನೀರೆಲ್ಲ ಫೋನ್ ಮಾಡ್ತಾನೆ. ಬಾಯ್. ಬಂದೆ ಅಣ್ಣಾರೇ, ಬಂದೆ ರೀ.
ಕರೆ ಹೇಳು ಗುರುಸಿದ್ದ, ನಾ member ಆಗಿದ್ದೆ ನಿನಗೆ ಸೇರ್ಕೈತಿಲ್ಲ?
ಯಾಕಣ್ಣ?
ಊರಾನ ಮಂದಿ ಕಡೆಯಿಂದ ನನ್ನ ಕಾಲ್ಮರಿಗಿಲೆ ಹೊಡೆಸೋದು ಆತ ನಿಂದು. ಸರಿಯಾದ ಟೈಮ್ಗೆ ಸರಿಯಾಗಿ ನೀರು ಬಿಡಂಗಿಲ್ಲ ನೀನು. 4 ದಿನ ಸರಿಯಾಗಿ ಬಿಡ್ತಿ, 3 ದಿನ ಹಳ್ಳನ ಹಡಿಸಿರ್ತಿದಿ.
ಏನಾತ್ರಿ ಈಗ?
ತೆಳಗಿನ ಓಣಿ ಚಂದ್ರಿದ ಮುಂಜಾನೆ ಇಟ್ಟು ಕೊಡ ಇನ್ನೂ ತುಂಬಿಲ್ಲ ಅಂತ. ಆಕಿ ಕೊಡದಾಗ ನೀರು ಬಿಡ್ತೀವೋ ಏನ ಗಾಳಿ ಬಿಡ್ತೀಯ?
ಮೆಂಬರ, ಆ ಓಣ್ಯಾಗ ಭಾಳ ನಳ ಅದಾವ್ರಿ, ಅವ್ರದ್ದು ಯಾರ್ದು ಕಂಪ್ಲೇಂಟ್ ಇಲ್ಲ ನನಗೆ. ಈಕಿದ ಒಬ್ಬೇಕಿದ ಕಂಪ್ಲೇಂಟ್. ಈಕಿದ ಕೊಡ ಇಲ್ರಿ, ಡ್ರಮ್ ಐತಿ ಡ್ರಮ್. ನನಗಂತೂ ತುಂಬ್ಸಕ್ಕಾಗಿಲ್ರಿಪ್ಪ, ನೀವು ಹೋಗಿ ತುಂಬಿಸ್ರಿ.
ಆ
ಅಂದ್ರೆ ಆಕಿ ಮನ್ಯಾಗ ಹಂಡೆ ಕೊಡಪಾನ ತುಂಬ್ಕೊಳ್ದಲ್ಲ, ಹಿಂದೆ ತೋಟ ಮಾಡ್ಯಾಳ್ರಿ, ಕಾಯಿಪಲ್ಯ ತೋಟ, ಅದಕ್ಕೆ ನೀರು ಹಸಕ್ ಬೇಕಂತ ಆಕಿಗೆ. ನಿಮಗೆ ಆಕಿ ಕೊಡೋದ್ ಮೇಲೆ ಅಷ್ಟು ಕಾಳಜಿ ಇತ್ತಂದ್ರೆ ನಿಮ್ಮ ಹೊಲ್ದಾಗ ಬೋರ್ವೆಲ್ ಐತಲ್ರಿ, ಸೀದಾ ಆಕಿನ ಹಿತ್ಲ ಕಲೆಕ್ಷನ್ ಕೊಡ್ರಿ, ಹಚ್ಕೊಲ್ ನೀರು.
ಥೋ, ನನ್ನ ಬುಡ್ಕ ಬರ್ತೀಯಲ್ಲ ನೀನು ಗುರುಸಿದ್ದ. ಊರಾಗ ಪೈಪ್ಲೈನ್ ಬಗ್ಗೆ ನಿನಗಿದ್ದಷ್ಟು ಮಾಹಿತಿ ನನಗಿಲ್ಲ. ಸ್ವಲ್ಪ ಚಂದಿಗೆ ನೀರು ಬಿಡು. ನನ್ನ ಹೆಸರು ಉಳಿಸೋದು ಕೆಡಿಸೋದು ನಿನ್ನ ಕೈಯಾಗೈತಿ.
ಆತ್ ತೋರಿ. ಏನು ಮಾಡಕತ್ತೀರ ನನ್ನ ಮಾಲು, ಈಗಿಂದೀಗಲ ತಿರುಗಿಸಿ ಬಂದೆನಿ ನನ್ನ ವಾಲು, ಅಲ್ಲಲ್ಲ ನೀರಿನ ವಾಲು. ಏ ಮಾಲು ಮಾಲು, ಹೇ ಮಾಲು.
ಬಂತಿದೊಂದು ಸಿಂಟ್ಯಾಕ್ಸ್ ನಂಗೆ ಹೊಟ್ಟೆ ಬಿಟ್ಕೊಂಡು.